Hi, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರಿನ್ನೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಒಂದು ಕ್ವಶನ್ಸ್ ಕೇಳಿದ್ನಲ್ಲ, ಅದಕ್ಕೆಲ್ಲ ಆನ್ಸರ್ ಮಾಡಿದ್ದಾರೆ. ನಾನು ಆ ಒಂದು ವಿಚಾರನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ. ಯಾಕೆ ಅಂತಂದರೆ ನಾನು ಸ್ವಲ್ಪ ಬ್ಯುಸಿ ಇರೋ ಕಾರಣ ಈಗ ಹಬ್ಬದ ಪ್ರಯುಕ್ತ ತುಂಬಾ ಬ್ಯುಸಿ ಇದ್ದೆ, ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಈಗ ಅಷ್ಟೇ, ಈಗ ಬ್ಯುಸಿ ಇದ್ದೆ. ಬಟ್ ಸಿಂಪಲಾಗಿ ಒಂದು ಲಂಗ ಬ್ಲೌಸ್ ರೆಡಿ ಮಾಡಿದ್ವಿ, ಅದು ತೋರಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇರೋಂಥದ್ದು. ನೋಡಿ, ಇದೊಂದು ಸ್ಯಾರಿಯಲ್ಲಿ ಅಂದರೆ ಒಂದು ಹಳೆ ಮಾಮ್ ಸ್ಯಾರಿ ಇರುತ್ತಲ್ಲ, ಆ ಸ್ಯಾರಿಯಲ್ಲಿ ಲಂಗ ಬ್ಲೌಸ್ ರೆಡಿ ಮಾಡಿರೋವಂಥದ್ದು. ಈ ಸ್ಯಾರಿ ಅವ್ರು ವೇರ್ ಮಾಡ್ತಿರ್ಲಿಲ್ಲ, ಹಾಗಾಗಿ ಲಂಗ ಬ್ಲೌಸ್ನ ಉಟ್ಕೊಂಡು ಪಾಪುಗಳಿಗೆ ಅಂತ ರೆಡಿ ಮಾಡಿರೋವಂಥದ್ದು, ಮಕ್ಳಿಗೆ ರೆಡಿ ಮಾಡಿಸಿದ್ದಾರೆ. ಇದು ಪ್ಲೈನ್ ಬಂದು ಕೆಳಗಡೆ ಬಾರ್ಡ್ರ್ ಬಂದಿದೆ, ಎರಡೂ ಅಷ್ಟೇ ಸೇಮು ನೋಡಿ. ಇದಕ್ಕೆ ಬ್ಲೌಸಸ್ ಬಂದು ನೋಡಿ, ಒಂದು ಚಿಕ್ಕ ಸೈಜ್ ಇದಕ್ಕೆ ಈ ಥರ ಪ್ರಿನ್ಸ್ ಕಟ್ ಕೊಟ್ಟಿದ್ದೀವಿ ಮತ್ತು ಸ್ಲೀವ್ಲೆಸ್ ಮಾಡಿರೋಂಥದ್ದು. ಸ್ಲೀವ್ಲೆಸ್ಗೆ ಲಂಗದ ಕಲರ್ ಪೈಪಿಂಗ್ ಕೊಟ್ಟಿದ್ದೀವಿ. ನಂತರ ಬ್ಯಾಕು ಡೋರಿ ಕೊಟ್ಟಿದ್ದೀವಿ. ಬ್ಯಾಕ್ ಡೋರಿ ಕೊಟ್ಟು ಒಂಥರ ವಿ ನೆಕ್ ಥರ ಮಾಡಿ ನೋಡಿ, ಹಿಂದೆ ಬೋ ಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು ಡಿಸೈನ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಮತ್ತು ತುಂಬ ಚೆನ್ನಾಗೂ ಸಹ ಕಾಣಿಸ್ತಾ ಇದೆ. ಮತ್ತು ದೊಡ್ಡ ಸೈಜ್ ಲಂಗ ಇತ್ತಲ್ವ, ಅದಕ್ಕೆ ನೋಡಿ ಈ ಥರ ಮಾಡಿಸಿದ್ದೀನಿ. ಇದು ಫ್ರಂಟಲ್ಲೆಲ್ಲ ಕರ್ಲಿ ಕರ್ಲಿಯಾಗಿ ಮಾಡಿರೋವಂಥದ್ದು ಇದು ನೋಡಿ. ಇದು ಸ್ಲೀವ್ಸ್ ಬಂದು 4 ಬಫ್ ಕೊಡಿಸಿದ್ದೀನಿ ಮತ್ತು ಸ್ಲೀವ್ಸು ಈ ಥರ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮುಂದೆ ಫ್ಲಾಟ್ ಪ್ರಿನ್ಸ್ ಕಟ್ ಕೊಟ್ಟಿರೋಂಥದ್ದು, ಅಂದರೆ ಫ್ಲಾಟಾಗಿ ಕೊಟ್ಟಿದ್ದೀವಿ ಪ್ರಿನ್ಸ್ ಕಟ್ಟು. ಬ್ಯಾಕು ಈ ಒಂದು ಮೆಥಡಲ್ಲಿ ಮಾಡಿರೋವಂಥದ್ದು. ಡಿಸೈನ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ನಾನೊಂದು ಕ್ವಶನ್ ಬಗ್ಗೆ ವಿಡಿಯೋ ನಾನು ಮಾಡ್ತೀನಿ ನೆಕ್ಸ್ಟು. ಅದು ಆನ್ಸರ್ ಕರೆಕ್ಟಾಗಿ ಕೊಟ್ಟಿದ್ದೀರಾ ಎಷ್ಟೋ ಒಂದು ನಮ್ಮ ಒಂದು ವ್ಯೂವರ್ಸು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you for watching.